ಮಾಜಿ ದೇವದಾಸಿ ಮಹಿಳೆಯರ ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ಧಾರವಾಡ ಪಟ್ಟಣದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರಿಗೆ ಜಿಲ್ಲೆಯಲ್ಲಿರುವ ಮಾಜಿ ದೇವದಾಸಿ ಮಹಿಳೆಯರು 1993-94ರಲ್ಲಿ ಸಂಖ್ಯೆ 481 ಮತ್ತು 2007-08ರಲ್ಲಿ ಸಂಖ್ಯೆ 282, ಒಟ್ಟು 763 ಇದ್ದು, ಇವರಿಗೆ ಸರ್ಕಾರ ಯೋಜನೆಗಳು ಅನುಷ್ಠಾನ ಜವಾಬ್ದಾರಿ ಇಲಾಖೆಯ ಅಧಿಕಾರಿಗಳು ನಿಷ್ಕಾಳಜಿ ವಹಿಸಿದ ಪರಿಣಾಮ ಮಾಜಿ ದೇವದಾಸಿ ಮಹಿಳೆಯರ ಮಾಸಿಕ ಧನ ಸಹಾಯಧನ ಕುಂಠಿತವಾಗಿದ್ದು ಮತ್ತು ಅವರಿಗೆ ಸರ್ಕಾರದ ಯಾವುದೇ ಯೋಜನೆಗಳು ದೊರಕದೇ ಇರುವುದು, ದೇವದಾಸಿಯರಿಗೆ ಪುನರ್ವಸತಿ ಕಲ್ಪಿಸುವ ಯೋಜನೆಯಡಿಯಲ್ಲಿ ಷರತ್ತುಗಳು ಇರೋದ್ರಿಂದ ನಿವೇಶನ ವಸತಿ ನೀಡಲಾರದೇ ಇರುವುದು, ಮಾಜಿ ದೇವದಾಸಿ ಮಹಿಳೆಯರ ಕುಟುಂಬಕ್ಕೆ ವಂಚನೆಯನ್ನ ಮಾಡುತ್ತಾ ಬಂದಿದ್ದು, ಹೀಗೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ದೇವದಾಸಿ ಮಹಿಳೆಯರಿಗೆ ಸಂಭವಿಸಿದ ಜಿಲ್ಲಾ ಮಟ್ಟದ ಸಮಿತಿಯ ಅಧ್ಯಕ್ಷ ಮತ್ತು ಇಲಾಖೆ ಅಧಿಕಾರಿಗಳ ದೇವದಾಸಿ ಮಹಿಳೆಯರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಮಾಜಿ ದೇವದಾಸಿ ಮಹಿಳೆಯರ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಬಗೆಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸುರೇಶ್ ಖಾನಾಪುರ್, ಕಾರ್ಯಾಧ್ಯಕ್ಷ ಕೆಂಚಪ್ಪ ಮಲ್ಲಮ್ಮನವರ್, ಜಿಲ್ಲಾಧ್ಯಕ್ಷ ಸಿದ್ಧಾರ್ಥ ಮಲ್ಲಮ್ಮನವರ್, ಮೈಲಾರ ಹಂಚಿಮನಿ, ಓಂಕಾರ ವೀರಾಪುರ್, ಶ್ರೀಧರ್ ಕಂದಗಲ್, ಸುರೇಶ್ ಶಿವಣ್ಣವರ್, ವೆಂಕಟೇಶ ದಾಸರ್, ಶಿವರಾಜ್ ಮಾದರ್, ಶಕೀಲ್ ಸಂಶಿ, ರಾಘವೇಂದ್ರ ಅಬ್ಬಿಗೇರಿ, ಫಕೀರಪ್ಪ ಮೇಲಿನಮನಿ, ಪರಶುರಾಮ ಹಂಜ, ಸಂಜು ಹರಿಜನ್ ಸೇರಿದಂತೆ ಕಾರ್ಯಕರ್ತರು ಹಾಜರಿದ್ದರು.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ದೇವದಾಸಿ ಮಹಿಳೆಯರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳಿಗೆ, ಈ ದೇವದಾಸಿಯವರಿಗೆ ವಂಚನೆ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳಿಗೆ, ಮಾಜಿ ದೇವದಾಸಿಯರ ಯೋಜನೆಗಳಿಂದ ವಂಚನೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು. ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ಮಾಜಿ ದೇವದಾಸಿಯ ತಾಯಂದಿರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳಿಗೆ, ಮಾಜಿ ದೇವದಾಸಿಯ ಮಹಿಳೆಯರಿಗೆ ಯೋಜನೆಗಳಿಂದ ವಂಚನೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ದೇವದಾಸಿಯರಿಗೆ ಸೂಕ್ತ ಯೋಜನೆ ನೀಡದ ಸರ್ಕಾರಕ್ಕೆ, ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು. ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರಿಗೆ ನ್ಯಾಯವನ್ನು ನೀಡದ ಜಿಲ್ಲಾಧಿಕಾರಿಗಳಿಗೆ, ದೇವದಾಸಿಯರ ಮಹಿಳೆಯರನ್ನು ವಂಚನೆ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು.
ಬೇಕೇ ಬೇಕು. ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು, ಕಾನೂನಂತ್ರಿ ಕಾನೂನು. ಮಾಜಿ ದೇವದಾಸಿಯರಿಗೆ ವಂಚನೆ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯರಿಗೆ ಅನ್ಯಾಯ ಮಾಡುತ್ತಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯ
ಬಂದಿದ್ದಾರೆ. ಅವರು ಅಕ್ಷರಸ್ಥರು ಅಲ್ಲೂ ಕೂಡ. ಹಾಗಾಗಿ ನಮ್ಮದು ಒಟ್ಟಾರೆ ಇವತ್ತಿನ ಬೇಡಿಕೆ ಏನಂತಂದ್ರೆ, ಈ ಮಾಜಿ ದೇವದಾಸಿಯವರಿಗೆ ಇನ್ನೂವರೆಗೆ ದೃಢೀಕರಣ ಪತ್ರ ನೀಡಿಲ್ಲ ಮೇಡಮ್ ಅವರು. ದೃಢೀಕರಣ ಪತ್ರ, ಇವರು ಮಾಜಿ ದೇವದಾಸಿ ಮಹಿಳೆಯರು ಅಂತ ದೃಢೀಕರಣ ಪತ್ರವನ್ನು ನೀಡಿಲ್ಲ. ಮತ್ತೆ ಸರಿಸುಮಾರು 9 ತಿಂಗಳ, 8 ತಿಂಗಳ, 5 ತಿಂಗಳ, 6 ತಿಂಗಳ ಅವ್ರಿಗೆ ಮಾಸಾಸನ ಕೂಡ ಬಿದ್ದಿಲ್ಲ. 2-3 ದಿವಸದ ಪೂರ್ವದಲ್ಲಿ ನಾವು ಒಂದು ತಾಲೂಕಾ ಆಫೀಸಿಗೆ ಒಂದು ಮನವಿಯನ್ನ ಕೊಡ್ತೀವಿ. ಅದು ಪತ್ರಿಕಾ ಮಾಧ್ಯಮದಲ್ಲಿ ವೈರಲ್ ಆಗ್ತತೆ. ಈಗ ಎರಡೇ ಎರಡು ದಿವಸದಲ್ಲಿ ಎಲ್ಲರಿಗೂ ಮಾಸಾಸನ ಆಗ್ತದೆ ನಾವು ಮನವಿ ಕೊಟ್ಟ ನಂತರ. ಹಾಗಾಗಿ ಈಗ ನಮ್ಮದು ಒಟ್ಟಾರೆ ಬೇಡಿಕೆನು ಅವರಿಗೆ ಒಂದು ಶಾಶ್ವತವಾದಂತ ಷರತ್ತು ರಹಿತವಾದಂತ ವಸತಿ ಸೂರನ್ನ ನೀಡಬೇಕು. ಈ ಗ್ರಾಮೀಣ ಭಾಗದಾಗ ಗೌಂಟಾನ ಸರ್ಕಾರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಅವರಿಗೆ ಜಾಗ ಇರ್ತಾವ, ಅವ್ರಿಗೆ ಸ್ವಂತ ಜಾಗ ಇರಂಗಿಲ್ಲ, ಅವ್ರಿಗೆ ಮನೆ ಕಟ್ಟಿ ಕೊಡ್ಬೇಕು. ಮತ್ತೆ ಅವ್ರಿಗೆ 2 ಎಕರೆ ಜಮೀನನ್ನ ಕೊಡ್ಬೇಕಂತ ನಿಯಮಾವಳಿಗಳಿದೆ. ಅದ್ರ ಪ್ರಕಾರ ಅವ್ರಿಗೆ ಕಾರ್ಯನಿರ್ವಹಿಸಲಿ ಅಂತಂದು ತಾವು ಆದೇಶಿಸಬೇಕು. ಮತ್ತೆ ಪ್ರತಿ ತಿಂಗಳ ಮಾಸಾಸನ ತಪ್ಪಬಾರ್ದು. ಮತ್ತೆ ಮದುವೆ ಈಗ ನೋಡ್ರಿ, ಈಗ ಆ ಯೋಜನೆಯಿಂದ ವಂಚಿತರಾಗ್ಯಾರ ಅವರು. ಮದುವೆಯಾಗಿ 2-3 ವರ್ಷಗಳಾಗ್ಯಾವ, ಆದ್ರೆ ಅವರು ಆ ಮಾಸಾಸನ ಇದು ಆ ಸಹಾಯಧನ ಪಡ್ಲಿಕ್ಕೆ ಆಗಿಲ್ಲ 5 ಲಕ್ಷ ಅವ್ರಿಗೆ. ಈಗ ಅವ್ರಿಗೆ ಒಳ್ಳೆ ಅರ್ಜಿ ಹಾಕಕ್ ಹೋಗಿದ್ರೆ 1 ವರ್ಷದ ಒಳಗೆ ನೀವು ಅರ್ಜಿ ಸಲ್ಲಿಕೆಗೆ ಅರ್ಹತೆ ಇರ್ತೀರಿ ಅಂತಂದು ಹೇಳ್ತಾರೆ. ಈಗ ಬಡ ಕುಟುಂಬ 5 ಲಕ್ಷ ದುಡ್ಡು ಅಂದ್ರೆ ಸಾಮಾನ್ಯ ಅಲ್ರಿ ಅದು, ಹೌದಾ? ಹಾಗಾಗಿ ಇಂಥ ವಂಚನೆಗಳೇ ನಮ್ಗೆ ಇಲಾಖೆಯಿಂದ ಆಗಿದ್ದಾವೆ. ನಾವು ಜಿಲ್ಲಾ ಅಧಿಕಾರಿಗಳನ್ನು ಕೂಡ ನಾವು ಹೊಣೆಗಾರರನ್ನು ಮಾಡ್ತೀವಿ. ಮತ್ತು ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಸಂರಕ್ಷಣೆಗೆ, ದಲಿತ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಂರಕ್ಷಣಾ ಅಧಿಕಾರಿಗಳವರು, ಹೌದಾ? ಜಿಲ್ಲಾ ಅಧ್ಯಕ್ಷರು ಅಂದ್ರೆ ಅಧ್ಯಕ್ಷರು ಇರ್ತಾರ. ಏನ್ ಈ ಸಂರಕ್ಷಣೆ ನಡೀತಾ ಇದೆ ಎಲ್ಲಿ? ಈ ಮಹಿಳೆಯರ ಬಗ್ಗೆ ನೋಡ್ರಿ, ಅವ್ರ ವಯಸ್ಸಾದ್ರು ಅವ್ರ ಮುಖ ನೋಡ್ರಿ ಯಾವ ರೀತಿ ಅದಾರ ಅವ್ರು. ಇಂಥ ಒಂದು ದುಸ್ಥಿತಿ ಒಳಗೆ ನಾವಿದ್ದೀವಿ. ದಯವಿಟ್ಟು ತಾವು ಆ ಪುನರ್ವಸತಿ.